Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ್ದು. ನಾನು ಹೇಗೆ ಹಿಂದಿನ ನಾನು ಗುರುವಾರನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹೇಗೆ ನಾನು ಹೇಗೆ ತಯಾರಿ ಮಾಡ್ಕೊಂಡಿದ್ದೀನಿ, ನಾನು ಹೇಗೆ ಹಬ್ಬ ಆಚರಿಸ್ತೀವಿ ಅಂತ ಒಂದು ಸಣ್ಣ ಕ್ಲಿಪ್ ಇದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರನ್ನು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಗುರುವಾರ ನೈಟೇ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆನೇ ಬ್ರಾಹ್ಮಣಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೋದು ಅಂದ್ಬಿಟ್ಟು ಬೆಳಗ್ಗೆ ನೈಟೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನು ಎರಡು ಸ್ಟೂಲ್ ಹಾಕ್ಕೊಂಡು ಅದ್ರ ಮೇಲೆ ವೈಟ್ ಬೆಡ್ಶೀಟ್ ಹಾಕ್ಕೊಂಡಿದ್ದೀನಿ. ದೇವ್ರಿಗೆ ಅಂತಲೇ ಒಂದು ಬೆಡ್ಶೀಟ್ ಇಟ್ಬಿಟ್ಟಿದ್ದೀನಿ, ಅದನ್ನೇ ಹಾಕಿ ಎರಡು ಎರಡು ಸ್ಟೆಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸೀರೆನ ಉಡಿಸ್ತಾ ಇದ್ದೀನಿ. ಹೇಗೆ ಉಡ್ಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಫಸ್ಟೇ ಸೀರೆ ಪಿನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಕ್ಲಿಪ್ಪಿಂಗ್ ನಾನು ತೆಗಿಯೋಕ್ಕೆ ಮರ್ತೋಗ್ಬಿಟ್ಟೆ, ಅದೆಲ್ಲ ತೆಗ್ ತೆಗಿಬೇಕಾಗಿತ್ತು, ಅರ್ಜೆಂಟ್ ಇತ್ತು, ಹಂಗಾಗಿ ನಾನು ಅದನ್ನೆಲ್ಲ ತೆಗೀಲಿಲ್ಲ. ಇನ್ನೊಬ್ಬ ಚಿಕ್ಕವನು ಬೇರೆ ಸ್ವಲ್ಪ ಯಾಕೋ ಅವತ್ತು ಅವ್ನಿಗೆ ಹುಷಾರಿರಲಿಲ್ಲ, ಅದು ಹಂಗಾಗ್ಬಿಟ್ಟು ನಾನು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟಿತ್ತು ಅಷ್ಟು ಕ್ಲಿಪ್ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ನಾನು ಗೋಲ್ಡ್ ಮತ್ತು ಪರ್ಪಲ್ ಕಲರ್ ಸೀರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ಯಾರಿ ಎಲ್ಲ ನೀಟಾಗಿ ಕ್ಲಿಪ್ಪಿಂದ ಪಿನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ ಫಸ್ಟೇ. ಅದನ್ನು ಹೇಗೆ ಉಡಿಸ್ಬೋದು ಅಂದ್ಬಿಟ್ಟು ಉಡಿಸ್ತಾಯಿದ್ದೀನಿ. ನಾನು ಇದರಲ್ಲಿ ಕಬ್ಬಣ ಸ್ಟ್ಯಾಂಡ್ ಬರುತ್ತೆ ವರಮಹಾಲಕ್ಷ್ಮಿಗೆ ಅಂತಲೇ ಅಂಗಡಿಗಳಲ್ಲೆಲ್ಲ ಮಾರ್ತಾರೆ. ನಾನು ಇದು ತೊಗೊಂಡಲ್ಲೇ ಸುಮಾರು ಒಂದು ಏಳು ವರ್ಷ ಆಯಿತು. ಕಬ್ಬು ಕಬ್ಬಣ ಸ್ಟ್ಯಾಂಡು ವರಮಹಾಲಕ್ಷ್ಮಿ ಅಮ್ಮವ್ರಿಗೆ ಅಂತಲೇ ಸಿಗುತ್ತೆ, ಈ ಚಿಕ್ಕ ಪೇಟೆಗಳಲ್ಲೆಲ್ಲ ಸಿಗುತ್ತೆ. ನಿಮಗೂ ಬೇಕು ಅಂದರೆ ಒಂದು ಸತಿ ಹೋಗಿ ಸರ್ಚ್ ಮಾಡಿ. ಇವಾಗ ನೋಡ್ಬೋದು ನಾನು ಈಗ ಉಡ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತಾ, ಆಗ ಉಡ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಅಂತ ನೋಡ್ಕೊಂಡು ನಿಂತಿದ್ದೆ. ಆಮೇಲೆ ಸರಿ ನೋಡೋಣ ಇರು ಅಂದ್ಬಿಟ್ಟು ಒಂದು ತಟ್ಟೆಗೆ ಅಕ್ಕಿ ಹಾಕ್ಬಿಟ್ಟು ಚೊಂಬಿಗೆ ನಾನು ನೀರು ಹಾಕಿದ್ದೀನಿ. ಇನ್ನು ನಾನು ಅದಕ್ಕೆ ಯಾವ ವಸ್ತುನೂ ಹಾಕಿಲ್ಲ, ಬೆಳಗ್ಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ಈಗ ಸೀರೆ ಉಡ್ಸೋಕ್ಕೆ ಮಾತ್ರ ಅಲ್ವಾ, ಅದಕ್ಕೆ ಫಸ್ಟು ಸೀರೆ ಉಡ್ಸ್ಕೊಂಡೆಲ್ಲ ರೆಡಿ ಆದಮೇಲೆ ಅದನ್ನು ಅದಕ್ಕೆ ಏನೇನು ಹಾಕಬೇಕೋ ಅದನ್ನು ಆಮೇಲೆ ಹಾಕೊಂಡ್ರಾಗುತ್ತೆ ಅಂದ್ಬಿಟ್ಟು ಸೀರೆ ಉಡಿಸ್ತಾ ಇದ್ದೀನಿ. ನೋಡ್ಬೋದು ನಾನು ಯಾವ ಥರ ಕಾಣಿಸುತ್ತೆ ಅಂತ ಟ್ರೈ ಮಾಡ್ತೀನಿ. ಈ ಥರ ಉಡ್ಸಿದ್ರೆ ಚೆನ್ನಾಗಿ ಕಾಣುತ್ತಾ, ಡಬಲ್ ಸ್ಟೆಪ್ ಉಡ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಅಂತ ನಾನು ಟ್ರೈ ಮಾಡ್ತಾ ಇರೋದು. ಆದರೆ ಲಾಸ್ಟಿಗೆ ಕ್ಲಿಪ್ ಹಾಕ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಅಮ್ಮನವರು ಚೆನ್ನಾಗಿ ಕಾಣ್ತಿದ್ರು. ಈ ವರ್ಷ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಡಿಫ್ರೆಂಟಾಗೇ ರೆಡಿ ಮಾಡಿದ್ದೆ. ನಾನು ಮಾಡಿದ್ದು ನಮ್ಗೆ ತುಂಬ ಇಷ್ಟ ಆಯಿತು. ಬೇರೆಯವ್ರಿಗೆ ಹೇಗೆ ಕಾಣುತ್ತೋ, ಬೇರೆಯವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಅದು ನನಗೆ ಗೊತ್ತಿಲ್ಲ. ಮಾಡೋದು ಪೂಜೆ ನಾವಲ್ಲ, ನಮಗೆ ಇಷ್ಟ ಆದರೆ ಸಾಕು. ಬೇರೆಯವ್ರಿಗೆಲ್ಲ ಹೆಂಗೆ ಇಷ್ಟ ಆಯಿತು ಏನು ಅಂತ ಏನು ಅವ್ರ ಅಭಿಪ್ರಾಯ ನಮಗೆ ಬೇಡ ಅಲ್ವಾ? ಅಮ್ಮನವ್ರು ಕುಣ್ಸೋದು ನಾವು, ನಮಗೆ ಖುಷಿ ಆಗಬೇಕು. ನಾವು ಹೇಗೆ ಅಮ್ಮನವ್ರಿಗೆ ಎಷ್ಟೇ ಅಲಂಕಾರ ಮಾಡಿದ್ರೂ ಸಾಕಾಗಲ್ಲ. ಹಂಗಾಗಿ ನಮಗೆ ಯಾಗ ಯಾವ ಥರ ಅಲಂಕಾರ ಬೇಕೋ ಆ ಥರ ಮಾಡಿದ್ರೆ ಸಾಕು ಅಂದ್ಬಿಟ್ಟು ನನಗೆ ಹೆಂಗೆ ಬೇಕು ಆ ಥರ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಚೆಂಬುಗೆ ಹಾಕಿ ನೋಡ್ತಾಯಿದ್ದೀನಿ, ಈ ಥರ ರೆಡಿ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಇಲ್ಲ ಬೇರೆ ಥರ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಅಂತ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ನೀವೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ? ನಿಮಗೆ ಹಬ್ಬ ಎಲ್ಲ ಹೇಗಾಯಿತು? ನೀವು ಇದೇ ಥರ ಕಷ್ಟಪಟ್ಟಿದ್ರಾ ಅಂತ ಕಮೆಂಟ್ ಮಾಡಿ. ಹೆಂಗೆ ಬೇಕು ಹಂಗೆ ಉಡ್ಸೋಕ್ಕಾಗಲ್ಲಲ್ವಾ? ನೀಟಾಗಿ ಉಡ್ಸಿದ್ರೆ ನೋಡಿದ್ರೆ ಚೆನ್ನಾಗೈತಪ್ಪ ಅಂತ ಅನ್ನಿಸ್ಬೇಕು. ಸುಮ್ಮನೆ ಬೇಕಾಬಿಟ್ಟಿ ಉಡ್ಸೋದಲ್ಲ. ನನಗೆ ಮಧ್ಯ ಮಧ್ಯದಲ್ಲಿ ನನ್ನ ಮಗು ನನ್ನ ಮಗ ಒಂದು ಸ್ವಲ್ಪ ಅಳ್ತಿದ್ದ, ಮತ್ತೆ ಹೋಗೋದು ಅವನ್ನ ಸಮಾಧಾನ ಮಾಡಿ ಬರೋದು ಇದೇ ಆಗ್ತಾಯಿತ್ತು. ಹಂಗಾಗಿ ಒಂದು ಸ್ವಲ್ಪ ಲೇಟಾಯಿತು. ಸೀರೆ ಎಲ್ಲ ಉಡಿಸಿ ನಾನು ಎಲ್ಲ ರೆಡಿ ಮಾಡಿ ಮಲಗೋ ಅಷ್ಟೊತ್ತಿಗೆ ಒಂದೂವರೆ ಆಗೋಗಿತ್ತು. ಆದ್ರೂ ನೋಡಿ ನಾನು ಮತ್ತೆ ಹೋದೆ, ಅಲ್ಲಿ ತೊಟ್ಲಲ್ಲಿ ಮಲಗಿದ್ದ. ಹೋಗೋದು ಮನ್ಸೋದು ಬರೋದು ಇದೇ ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ಆ ಕೆಲಸನ ಮಾಡಿಕೊಂಡು ಇದ್ರ ಜೊತೆ ವರಮಹಾಲಕ್ಷ್ಮಿಗೂ ರೆಡಿ ಮಾಡ್ತಾಯಿದ್ದೆ. ಮತ್ತು ನಾನು ಚೊಂಬಿಗೆ ನಾನೊಂದು ಬ್ಲೌಸ್ ಪೀಸ್ ಕಟ್ಟಬೇಕಿತ್ತು, ಅದನ್ನು ಮರ್ತೋದೆ. ಆಮೇಲೆ ಸ್ಯಾರಿ ಉಡ್ಸ್ಬೇಕಾದ್ರೆ ಇದ್ಯಾಕೆ ಇದೆಲ್ಲ ಚೊಂಬೆಲ್ಲ ಕಾಣ್ತಾಯಿದೆ ಅಂದ್ಬಿಟ್ಟು ಮತ್ತೆ ಹೋಗಿ ಬ್ಲೌಸ್ ಪೀಸ್ ತೊಗೊಂಡು ಇವಾಗ ಅದಕ್ಕೆ ಬ್ಲೌಸ್ ಪೀಸ್ ಕಟ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಹೊಸದು ಯಾವುದಿರುತ್ತೋ ಅದನ್ನು ಬ್ಲೌಸ್ ಪೀಸ್ ಕಟ್ಬೋದು. ನಾನು ಇದು ಸೀರೆದು ಏನು ಮಾಡಿದ್ದೀನಿ, ಬ್ಲೌಸ್ ಪೀಸ್ ಅಂದರೆ ಕೈಗೆ ಹಾಕಿದ್ದೀನಿ. ಕೈ ಕಾಲು ಕೈ ಬರುತ್ತಲ್ಲ ಅದಕ್ಕೆ ನನಗೆ ಹಾಕಿದ್ದೀನಿ. ಹಂಗಾಗಿ ಇದಕ್ಕಿರಲಿಲ್ಲ, ಅದಕ್ಕೆ ಅದಕ್ಕೆ ಒಂದು ಸ್ವಲ್ಪ ಮ್ಯಾಚ್ ಆಗೋ ಥರನೇ ಬ್ಲೌಸ್ ಪೀಸ್ನ ಹಾಕ್ತಾಯಿದ್ದೀನಿ. ಒಂದು ಬಿಂದಿಗೆಗೆ ಒಂದು ಟೈಟಾಗಿರೋದು ಒಂದು ಕಡ್ಡಿ ಕಟ್ಕೊಂಡು ಅದಕ್ಕೆ ನಾನು ಫುಲ್ಲು ಕವರ್ ಆಗೋ ಥರ ಬ್ಲೌಸ್ ಪೀಸ್ ಕಟ್ತಾಯಿದ್ದೀನಿ. ಏನು ಚೊಂಬು ಆಚೆ ಏನು ಕಾಣಿಸ್ಬಾರ್ದು ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಹಂಗೆ ಮಾಡಾದಮೇಲೆ ಉಡಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಪ್ಲೀಸ್ ನೋಡಿ. ನಾನು ಆವಾಗಲೇ ಬಿಂದಿಗೆ ಗುಡ್ಸೋಣ ಅಂತ ನೋಡಿದೆ, ಅದ್ಯಾಕೋ ಚೆನ್ನಾಗಿ ಕಾಣಿಸ್ಲಿಲ್ಲ. ಅದಕ್ಕೆ ಸರಿ ಅಂದ್ಬಿಟ್ಟು ಕಬ್ಬಿಣದ್ದು ಸ್ಟ್ಯಾಂಡ್ ಬರುತ್ತಲ್ಲ ಅದರೊಳಗಡೆ ಸೀರೆ ಎಲ್ಲ ಹಾಕಿದೆ. ಇಲ್ಲಾಂದರೆ ಸೀರೆ ಚೊಂಬು ಕಟ್ಟಿದ್ರೆ ಏನಾಗುತ್ತೆ, ಹೊಟ್ಟೆ ದಪ್ಪ ಕಾಣಿಸುತ್ತೆ. ಈ ಥರ ಮಾಡೋದ್ರಿಂದ ಹೊಟ್ಟೆ ಏನೂ ಅಷ್ಟು ದಪ್ಪ ಕಾಣಿಸಲ್ಲ. ಅದಕ್ಕೆ ಸರಿ ಅಂದ್ಬಿಟ್ಟು ಸೀರೆ ಎಲ್ಲ ಸ್ಟ್ಯಾಂಡ್ ಒಳಗಡೆ ಹಾಕಿ ಅದ್ರ ಮೇಲೆ ಅಕ್ಕಿ ಇಟ್ಟು ಅದ್ರ ಮೇಲೆ ಚೊಂಬಿಡ್ತಾಯಿದ್ದೀನಿ.
ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸ್ಟ್ಯಾಂಡ್ ತೊಗೊಂಡ್ರೆ ತುಂಬ ಯೂಸ್ ಆಗುತ್ತೆ. ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ನೀಟಾಗಿ ಉಡಿಸ್ಬೋದು, ಎಲ್ಲ ಮಾಡಿ ಸೀರೆ ಎಲ್ಲ ಎಷ್ಟು ಅಲಂಕಾರ ಮಾಡ್ಬೋದು. ಮತ್ತು ಹೂವು ಎಲ್ಲ ಹಾಕೋಕ್ಕೆ ಅಲ್ಲಿ ಮೇಲ್ಗಡೆ ಒಂಥರ ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಹೂವು ಎಲ್ಲ ಎಷ್ಟು ನೀಟಾಗಿ ಹಾಕ್ಕೋಬೋದು, ಏನು ರಿಸ್ಕು ಅಂತ ಅನಿಸಲ್ಲ. ನೋಡ್ಬೋದು, ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸೆರಗನ್ನ ನಾನು ಮುಂದೆ ಹಿಂದೆಯಿಂದ ತೆಗೆದು ಮುಂದೆ ಹಾಕ್ಕೊತಾ ಇದ್ದೀನಿ. ಮಾಮೂಲಿ ನಾವು ಹೆಂಗೆ ಸೀರೆ ಉಡ್ಕೊತೀರಲ್ಲ ಆ ಥರ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಸೀರೆ ಉಡ್ಸೋದು ಹೆಂಗೆ ಏನು ಅಂತ ಎಲ್ಲ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ, ನೋಡ್ಬೋದು. ನಾನು ಒಂದು ಸ್ವಲ್ಪ ಸ್ವಲ್ಪ ನೋಡ್ಕೊಂಡೆ ಮಾಡ್ತಾಯಿರೋದು, ನನಗೂ ಎಲ್ಲ ಬರುತ್ತೆ ಅಂತ ಹೇಳಲ್ಲ, ನಾವು ಇನ್ನೂ ಇವಾಗ ಕಲಿತಾ ಇರೋದು. ನಾನು ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ ಅಂತ ಒಂದು ಕ್ಲಿಪ್ ಅಷ್ಟೇ ತೋರಿಸ್ತಾ ಇರೋದು. ನೋಡ್ಬಿಟ್ಟು ಸಪೋರ್ಟ್ ಮಾಡಿ. ನೋಡ್ಬೋದು, ನಾನು ಫ್ರಂಟ್ ಹಾಕಿದ್ರೆ ಚೆನ್ನಾಗಿರುತ್ತಾ ಬ್ಯಾಕ್ ಹಾಕಿದ್ರೆ ಚೆನ್ನಾಗಿರುತ್ತಾ ಅಂತ ನೋಡಿ ನೋಡಿ ಮಾಡ್ತಾಯಿದ್ದೀನಿ. ಒಂದ್ಸತಿ ಸೀರೆ ಎಲ್ಲ ಉಡ್ಸೋದು, ಫ್ರಂಟ್ ಹೋಗಿ ನಿಂತ್ಕೊಂಡು ಕರೆಕ್ಟಾಗಿ ಉಡ್ಸಿದ್ದೀನ ಏನು ಅಂತ ಒಂದ್ಸತಿ ಚೆಕ್ ಮಾಡೋದು. ಹಿಂಗೆ ಅಲ್ವಾ ಎಲ್ಲರೂ ಮಾಡೋದು. ಅದಕ್ಕೆ ಇವಾಗ ಫ್ರಂಟಿಂದ ಸೀರೆ ತೆಗೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನೆರಿಗೆ ಫ್ರಿಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕ್ಲಿಪ್ಪೆಲ್ಲ ಏನೇ ಹಾಕಿದ್ದೀನಲ್ವ ಅದನ್ನೆಲ್ಲ ನಾನು ತೆಗೆದ್ಬಿಟ್ಟು ಲಾಸ್ಟಿಗೆ ನಾನೆಲ್ಲ ರೆಡಿ ಮಾಡ್ತೀನಿ. ಆ ಕ್ಲಿಪ್ ಒಂದು ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ ನೋಡಿ, ಕೈಯೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ ಇತ್ತಲ್ಲ ಅದನ್ನೇ ಕೈ ರೆಡಿ ಮಾಡಿ ಇವಾಗ ಆ ಕಡೆ ಈ ಕಡೆ ಕೈ ರೆ ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಗೆ ಹಬ್ಬ ಮಾಡಿದ್ದೆ ಅಂತ ಬರುತ್ತೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ನನ್ನ ಇಷ್ಟೇ ಕ್ಲಿಪ್ ಇದ್ದಿದ್ದು ಅದಕ್ಕೆ ಆ್ಯಡ್ ಮಾಡಿದೆ, ನೋಡ್ಬಿಟ್ಟು ಸಪೋರ್ಟ್ ಮಾಡಿ. ಮಿಕ್ಕಿದ ವೀಡಿಯೋ ನಾನು ತೆಗಿಯೋಕ್ಕಾಗಲಿಲ್ಲ, ಅಷ್ಟೊತ್ತಿಗೆ ಟೈಮ್ ಆಗಿತ್ತು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇರೋ ವೀಡಿಯೋನೇ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದೇ ಚಿಕ್ಕ ಕ್ಲಿಪ್ಪಿಂಗು, ನಾನು ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಹೇಗೆ ರೆಡಿ ಮಾಡಿದೆ ಅಂದ್ಬಿಟ್ಟು ಒಂದು ಸೀರೆ ಹೇಗೆ ಉಡಿಸ್ದೆ ಅಂತ ಒಂದು ಕ್ಲಿಪ್ ಇತ್ತಷ್ಟೆ. Okay, thank you.